ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬಲ ಮತ್ತು ಒತ್ತಡಕ್ಕೆ ಸಂಬಂಧಿಸಿದಂತಹ ಈ ಘಟಕ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಎಲ್ಲ ಪ್ರಯೋಗದ ಸಾಮಾನನ್ನು ತೆಗೆದುಕೊಂಡು ಬಂದಿದ್ದಾರೆ. ಆ ಪ್ರಯೋಗದ ಸಾಮಾನುಗಳಿಗೆ ರೀತಿಯಾದಂತಹ ಬಲ ಮತ್ತು ಒತ್ತಡದ ಪಾಠವನ್ನು ನಾವು ನೋಡ್ತಾ ಇದ್ದೀವಿ. ಇದರ ಆಕಾರ ಮತ್ತು ಇದರಲ್ಲಿ ಬೇರೆ ಬೇರೆ ಆಗಿರುವುದು, ಅದನ್ನು ಒತ್ತಿದಾಗ ಅದರಲ್ಲಿ ಬೇರೆ ಬೇರೆ ಆಕಾರವನ್ನು ಇವರು ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಈ ಗೋಧಿ ಹಿಟ್ಟಿನಲ್ಲಿ ವಿವಿಧ ಆಕಾರಗಳನ್ನು ಮಾಡ್ತಾರೆ. ಇದರಲ್ಲಿ ಒತ್ತಿದಾಗ ಅದು ಬೆರಳು ಒಳಗೆ ಹೋಗುತ್ತದೆ ಮತ್ತು ಬೇರೆ ಬೇರೆ ಆಕಾರ ತಮ್ಮ ಆಕಾರವನ್ನು ಕೂಡ ಬದಲಾಯಿಸುತ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಗೋಧಿ ಹಿಟ್ಟನ್ನು ವಿದ್ಯಾರ್ಥಿಗಳಿಗೆ ತೆಗೆದುಕೊಂಡು ಬರಲು ತಿಳಿಸುವುದು. ಅದರಲ್ಲಿ ಒತ್ತಿದಾಗ ಬರ್ತಕ್ಕಂತಹ ಆಕಾರ ಕೂಡ ಬಲದ ಪ್ರಭಾವದಿಂದ ಬದಲಾಗುತ್ತದೆ. ಬಾಗಿಲನ್ನು ಒತ್ತಲು ಮತ್ತು ತೆಗೆಯಲು ಬಲದ ಪ್ರಯೋಗ ಆಗ್ತಾ ಇದೆ ಸ್ನೇಹಿತರೆ, ನೋಡ್ತಿರ್ಬೋದು ತಾವುಗಳು. ಈ ರೀತಿಯಾದ ಚಟುವಟಿಕೆಗಳ ಕಿಟಕಿ ಬಾಗಿಲುಗಳನ್ನು ಕೂಡ ತೆಗೆಯಲು ಹಾಕಲು ಬಲದ ಒತ್ತಡ ಬರ್ತದೆ. ಇನ್ನೂ ಒಂದು ಬಲವನ್ನು ಯಾವ ರೀತಿ ಪ್ರಯೋಗಿಸ್ತಾರೆ ಅಂತಂದರೆ, ಇಲ್ಲಿ ಪೆನ್ನು ಮತ್ತು ಸೀಸಗಳನ್ನು ತೆಗೆದುಕೊಂಡು ಅದರಲ್ಲಿ ಇರ್ತಕ್ಕಂತಹ ಒತ್ತಡವನ್ನು ನಿವಾರಿಸುವುದು. ಒತ್ತಡವನ್ನು ಯಾವ ರೀತಿಯಾಗಿ ಆಗ್ತದೆ, ಬಲವನ್ನು ಹಾಕೋದ್ರಿಂದ ಯಾವ ರೀತಿ ಅಕ್ಷರಗಳನ್ನು ಮೂಡಿಸ್ಬೋದು ಅಂತ ವಿದ್ಯಾರ್ಥಿನಿಯರು ಮಾಡಿ ತೋರಿಸ್ಬೋದು, ತೋರಿಸ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಸ್ಮೈಲಿ ಅಂತಹ ಆಕಾರಗಳನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ತಾವುಗಳು ಬುಕ್ಕಿನಲ್ಲಿ ಕೊಟ್ಟಿರತಕ್ಕಂತಹ ಅಂಶಗಳನ್ನ ಟೈರನ್ನು ಟೈರ್ ಗಾಳಿಯನ್ನು ಆಡ್ತಾ ಇದ್ದಾರೆ. ಅದರಲ್ಲಿ ಯಾವ ರೀತಿಯಾದ ಸವಕಳಿ ಬರ್ತದೆ, ಅದರಲ್ಲಿ ಯಾವ ರೀತಿಯಾದಂತಹ ಬಲ ಒತ್ತಡ ಆಗ್ತದೆ ಕೂಡ ಶಾಲೆಯಲ್ಲಿ ಈ ಗಾಲಿಗಳನ್ನು ಆಡಿಸೋದ್ರ ಮೂಲಕ ಇದರಲ್ಲಿ ಒತ್ತಡದಿಂದ ಅದು ಯಾವ ರೀತಿಯಾದ ಸವಕಳಿ ಬರ್ತಾ ಇದೆ ವಿದ್ಯಾರ್ಥಿಗಳು ಮಾಡಿ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ಗಾಲಿಯನ್ನು ಆಡಿಸೋದರ ಮೂಲಕ ಅದರಲ್ಲಿ ಬಲವನ್ನು ಹಾಕೋದ್ರ ಮೂಲಕ ಅದು ಮುಂದೆ ಹೋಗ್ತದೆ ಮತ್ತು ಅದರಲ್ಲಿ ಸವಕಳಿ ಕೂಡ ಬರ್ತದೆ. ಇದೇ ರೀತಿಯಾಗಿ ಎಲ್ಲ ವಾಹನಗಳ ಸವಕಳಿಯು ಕೂಡ ನಾವು ನೋಡ್ತಾ ಇರ್ಬೋದು. ಚಿಕ್ಕ ಮಕ್ಕಳು ಇದ್ದರೂ ಕೂಡ ಈ ಎಂಟನೇ ತರಗತಿ ವಿದ್ಯಾರ್ಥಿಗಳು ಈ ರೀತಿಯಾದಂತಹ ಚಟುವಟಿಕೆಯನ್ನು ಆಡೋದ್ರ ಮೂಲಕ, ಆಟದ ಮೂಲಕ ವಿನೋದಕ್ಕಾಗಿ ವಿಜ್ಞಾನವನ್ನು ನಾವು ಇದರಲ್ಲಿ ಬಳಸ್ಕೊಳ್ಬೋದು. ಸ್ಟಾರ್ಟ್. ವಿದ್ಯಾರ್ಥಿನಿಯರು ಆಡ್ತಿದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವುಗಳು. ಈ ರೀತಿಯಾದ ಗಾಲಿಗಳನ್ನು ಆಡೋದ್ರಿಂದ ಇದರಲ್ಲಿ ಯಾವ ರೀತಿಯ ಬಲ ಹಾಕುವ ಮೂಲಕ ಅವರು ಸ್ಟಾರ್ಟ್ ಹಾಂ ಸ್ಟಾರ್ಟ್ ಮಾಡ್ಬೋದು. ವಿದ್ಯಾರ್ಥಿನಿಯರು ಕೂಡ ಈ ರೀತಿ ಆಡೋದ್ರಿಂದ ಅದ್ರ ಮೇಲಿರುವ ಗೆರೆಗಳು ಕೂಡ ಸವಿತವೆ ಸ್ನೇಹಿತರೆ. ಯಾಕಂದ್ರೆ ಇದು ಒತ್ತಡದಿಂದ ಸವಿತದೆ, ಬಲದಿಂದ ಅವ್ರು ಹಾಕಿರೋ ಬಲದಿಂದ ಅದು ಮುಂದೆ ಸಾಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಲದಿಂದ ನಾವು ಮಾಡ್ತಕ್ಕಂತಹ ಈ ರೀತಿಯಾಗಿ ಮಾಡು ಅಂತ ಹೇಳಿದರೆ ಅದು ಒಳಗಡೆನೂ ಹೋಗ್ತದೆ ಮತ್ತು ಬೇರೆ ಆಕಾರವನ್ನು ಪೂ ಕೂಡ ಅದು ಪಡ್ಕೊಳ್ತದೆ. ಪೇಜ್ ನಂಬರ್ ಎಂಬತ್ತರಲ್ಲಿ ಕೊಡ್ತಕ್ಕಂತಹ ಈ ಚಟುವಟಿಕೆ ಕೋಷ್ಟಕ ಎಂಟು ಪಾಯಿಂಟ್ ಎರಡರಲ್ಲಿ ಬಲ ಪ್ರಯೋಗದ ಹಲವಾರು ಪರಿಣಾಮಗಳನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈ ಬಲದ ಪರಿಣಾಮಗಳ ಮೂಲಕವಾಗಿ ತಾವು ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಇದೇ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನು ಸ್ಕೇಲ್ಗಳಿಂದ ಸ್ಕೇಲ್ಗಳ ಮೂಲಕ ಕೂಡ ಆಡ್ಬೋದು ಅಥವಾ ಬಲ ಪ್ರಯೋಗದಿಂದ ಅದರ ದಿಕ್ಕನ್ನು ಕೂಡ ನಾವು ಬದಲಾಯಿಸ್ಬೋದು ಸ್ನೇಹಿತರೆ. ಈ ರೀತಿ ಈ ರೀತಿಯಾಗಿ ಈ ರೀತಿಯಾಗಿ ವಿದ್ಯಾರ್ಥಿನಿಯರು ಕೂಡ ಈ ಬಲ ಪ್ರಯೋಗದಿಂದ ಚೆಂಡಿನ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದನ್ನು ಬಲ ಹಾಕೋದ್ರಿಂದನೇ ಚೆಂಡು ಎತ್ತರಕ್ಕೆ ಹೋಗ್ತಾ ಇದೆ. ನೋಡ್ತಾ ಇರ್ಬೋದು, ಈ ಚಟುವಟಿಕೆಗಳನ್ನ ಏಟ್ ಪಾಯಿಂಟ್ ಫೋರ್ ಚಟುವಟಿಕೆಯನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ರೀತಿಯಾಗಿ ಎರಡೂ ತಂಡದ ಸಮಬಲದಿಂದ ಹಗ್ಗ ಜಗ್ಗಾಟವನ್ನು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅದೇ ರೀತಿಯಾದ ಜಗ್ಗಾಟವನ್ನು ಕೂಡ ಇಲ್ಲಿ ಕ್ಲಾಸ್ ರೂಮ್ನಲ್ಲಿ ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು, ವಿದ್ಯಾರ್ಥಿನಿಯರು ಕೂಡ ಇದನ್ನು ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು, ಯಾವ ಕಡೆ ಬಲ ಜಾಸ್ತಿ ಆಗ್ತದೆ ಆ ಕಡೆ ಹಗ್ಗ ಹೋಗ್ತಾ ಇದೆ ಸ್ನೇಹಿತರೆ. ಬಲದ ಹಲವಾರು ವಿಧಾನಗಳನ್ನು ತಾವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಯಾರು ಯಾರನ್ನು ಎಳಿತಿದ್ದಾರೆ ಎಂಬುದು ಚಟುವಟಿಕೆಯನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಸ್ಲೋ ಆಗಿ ಮಾಡ್ತಿರ್ಬೇಕು ಈ ರೀತಿಯಾಗಿ. ಅಲ್ಲೇ ನೆಕ್ಸ್ಟ್ ತಳ್ಳುತ್ತಿದ್ದಾರೆ. ಇಲ್ಲಿ ನೋಡ್ತಾ ಇರುವ ಸ್ನೇಹಿತರೆ, ಯಾರನ್ನು ಯಾರು ತಳ್ಳುತ್ತಾ ಇದ್ದಾರೆ ಎಂಬ ಚಟುವಟಿಕೆಯನ್ನು ವಿದ್ಯಾರ್ಥಿನಿಯರು ಮಾಡಿ ತೋರಿಸ್ತಾ ಇದ್ದಾರೆ. ಯಾರನ್ನ ಯಾರು ತಳ್ಳುತ್ತಾ ಇದ್ದಾರೆ ಎಂಬ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಬಲ ಯಾರ್ದು ಜಾಸ್ತಿ ಇರ್ತದೆ ಆ ಕಡೆ ವಿದ್ಯಾರ್ಥಿನಿ ಸಾಕ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಕಳವನ್ನು ಎಳಿತಾ ಇರತಕ್ಕಂಥದ್ದು, ಯಾರನ್ನು ಯಾರು ಜಗ್ತಾ ಇದ್ದಾರೆ ಅನ್ನೋ ಚಟುವಟಿಕೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಇದು ಯಾರು ಜಗ್ಗುವ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದೇ ಚಟುವಟಿಕೆಯನ್ನು ವಿದ್ಯಾರ್ಥಿಗಳು ರಿಪೀಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಜಗ್ತಾ ಇದ್ದಾರೆ, ಆ ಕಡೆ ಜಗ್ತಾ ಇದ್ದಾವೆ ಆಕಳಗಳು, ಓನರ್ ಈ ಕಡೆ ಜಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ರಬ್ಬರನ್ನು ಜಗ್ತಾ ಇದ್ದಾರೆ ಸ್ನೇಹಿತರೆ. ಈ ರಬ್ಬರನ್ನು ಜಗ್ಗುವುದರಿಂದ ಏನಾಗ್ತದೆ ಅಂತಂದರೆ ಅದರಲ್ಲಿರುವ ಆಕಾರ ಬದಲಾಗ್ತದೆ ಮತ್ತು ಬಲ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಈ ಕೋಷ್ಟಕದಲ್ಲಿ ಇರೋ ಇರುವ ಹಾಗೆ ಈ ರಬ್ಬರ್ಗಳಲ್ಲಿ ಅದು ಯಾವ ರೀತಿ ಸ್ಟ್ರಿಂಗನ್ನು ಯೂಸ್ ಮಾಡ್ತಾರೆ ಅನ್ನೋದನ್ನು ಚಟುವಟಿಕೆ ಎಂಟು ಪಾಯಿಂಟ್ ಎರಡರ ಚಟುವಟಿಕೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿನಿಯರು. ನೋಡ್ತಿರ್ಬೋದು ತಾವು. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ರಬ್ಬರನ್ನು ಯಾವ ರೀತಿಯಾಗಿ ಎಳಿತಾ ಇದ್ದಾರೆ. ಬಲವನ್ನು ಹಾಕುವುದರ ಮೂಲಕ ಈ ರಬ್ಬರನ್ನು ತನ್ನ ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕಳಿಸ್ತಾ ಇದ್ದಾರೆ. ಅಂದರೆ ಆಕಾರದಲ್ಲಿ ಅದರಲ್ಲಿ ಬದಲಾವಣೆ ಆಗ್ತದೆ. ಈ ರೀತಿಯಾದ ಬದಲಾವಣೆಯನ್ನು ಮಾಡುವುದರ ಮೂಲಕ ವಿದ್ಯಾರ್ಥಿಗಳು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಪಾಠಕ್ಕೆ ಬೇಕಾದಂಥ ಎಲ್ಲ ಮಟೀರಿಯಲ್ಸ್ಗಳನ್ನು ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಕಲೆ ಹಾಕಿದ್ದಾರೆ ಎಂಬುದನ್ನು ನೋಡ್ತಾ ಇರ್ಬೋದು ತಾವುಗಳು. ವಿದ್ಯಾರ್ಥಿಗಳ ಕುತೂಹಲಕ್ಕೆ ಇದೊಂದು ಸಾಕ್ಷಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಬ ರಬ್ಬರ್ ಬಾಲಿಂದ ಹಿಡ್ಕೊಂಡು ಅದರಿಂದ ರಬ್ಬರ್ ಬ್ಯಾಂಡ್ ಮಟ್ಟ ಎಲ್ಲನೂ ತಗೊಂಡು ಬಂದಿದ್ದಾರೆ. ಬಲ ಮತ್ತು ಒತ್ತಡದ ಈ ಪಾಠದಲ್ಲಿರ್ತಕ್ಕಂತಹ ಅಂಶಗಳನ್ನು ನಾವು ನೋಡ್ತಾ ಇರ್ಬೋದು. ಹಾಗೆ ಗಾಲಿಗಳನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲರೂ ಒಂದೊಂದು ಮೆಟೀರಿಯಲ್ಸ್ಗಳನ್ನು ತಂದಿದ್ದಾರೆ. ಈ ರೀತಿಯಾಗಿ ವಿಜ್ಞಾನ ಪಾಠ ಮಾಡೋದ್ರಿಂದ ತುಂಬಾ ಕುತೂಹಲಕಾರಿ ಇರ್ತದೆ. Thanks for watching my video. Thank you.